ಶಿಕ್ಷಣ ಎಂಬುದು ಯಾರ ಸ್ವತ್ತಲ್ಲ, ಸಮಾಜದ ಕಟ್ಟಕಡೆಯ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ಶಿರಸಿ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು.
ಶಿರಸಿ ನಗರದ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ನಾಯ್ಕರು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಕಾಂಗ್ರೆಸ್ ಸರ್ಕಾರ ಸಂವಿಧಾನದ ಆಶಯದ ಪ್ರಕಾರ ಸಾಮಾಜಿಕ ನ್ಯಾಯದಡಿ ಸರ್ವರಿಗೂ ಸಮಪಾಲು ಎಂಬ ಧ್ಯೇಯೋದ್ದೇಶದೊಂದಿಗೆ ನಡೆಯುತ್ತಿದೆ ಎಂದರು.
ಇಡೀ ರಾಜ್ಯದ, ಇಡೀ ಜಿಲ್ಲೆಯ, ತಾಲೂಕಿನ ಗ್ರಾಮೀಣ ಭಾಗದ ಮಕ್ಕಳು ಕೂಡ ಅದನ್ನು ಅನುಸರಿಸ್ತಾ ಇದ್ದಾರೆ. ನಮ್ಮ ಮಕ್ಕಳಾಗಲಿ, ಯಾವುದೇ ಮಕ್ಕಳಾಗಲಿ, ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು ಅನ್ನೋ ಇಚ್ಛೆ ನಮ್ಮ ನಿಮ್ಮೆಲ್ಲರೂ ಕೂಡ ಹೌದು. ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಣ ಇಲಾಖೆಯು ಕೂಡ ಬಹಳ ಅತ್ಯುತ್ತಮವಾಗಿ ನಿಭಾಯಿಸ್ತಾ ಇದೆ ಅನ್ನೋದನ್ನು ಬಹಳ ಹೆಮ್ಮೆಯಿಂದನೂ ನಾನು ಹೇಳಕ್ಕೆ ಬಯಸ್ತೀನಿ. ನಾನು ಒಂದು ಕಡೆ ಇವತ್ತು ನಾನು ಈ ಕ್ಷೇತ್ರದ ಶಾಸಕನಾದ ನಂತರದಲ್ಲಿ ಎರಡೂವರೆ ವರ್ಷಗಳಾಯಿತು ಆಯಿತು. ಶಾಸಕನಾಗಿ ಮೊದಲನೇ ನಾನು ಹೆಜ್ಜೆಯನ್ನು ಇಟ್ಟಿರು ಇಟ್ಟಿರುವಂತಹದ್ದು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಗ್ರಾಮೀಣ ಭಾಗ ನಗರ ಅನ್ನುವಂಥ ತಾರತಮ್ಯ ಇಲ್ಲದೇ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಯಾವ ಶಾಲೆಗಳಲ್ಲಿ, ಯಾವ ಅಂಗನವಾಡಿಗೆ ಕೊರತೆ ಆಗಿದೆಯೋ, ಆರ್ಥಿಕ ತೊಂದರೆ ಇದೆಯೋ ಅದನ್ನು ಶಾಲೆಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿಯ ಬೇಕಾಗಿರ್ತಕ್ಕಂಥ ಸವಲತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಬರ್ ಬರ್ತಾ ಇದ್ದೀವಿ ನಾವು. ಇನ್ನು ಅನೇಕ ಶಾಲೆಗಳು ಕೂಡ ಭೇಟಿಯನ್ನು ಕೊಡುವಂಥದ್ದು ಇರಬಹುದು. ಆದರೂ ಅದರ ಮಾಹಿತಿಯನ್ನು ಪಡೆದು ನಮ್ಮ ಬಿ ಒಗಳ ಮುಖಾಂತರ ಮಾಹಿತಿಯನ್ನು ಪಡೆದು ಆ ಶಾಲೆಯು ಕೂಡ ಬೇಕಾಗಿರ್ತಕ್ಕಂಥ ಸವಲತ್ತನ್ನು ಮಾಡಿಕೊಡುವಲ್ಲಿ ನಾವು ಮತ್ತು ನಮ್ಮ ಸರ್ಕಾರ ಸರ್ಕಾರ ಇವತ್ತು ಪ್ರಯತ್ನವನ್ನು ಪಡ್ತಾ ಇದೆ ಅನ್ನೋ ಮಾತನ್ನು ಕೂಡ ನಾನು ಹೇಳ್ತಾ ಬಯಸ್ತೀನಿ. ನಾನು ಸ್ನೇಹಿತರು ಬಾಲ್ಯದ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರಾಗಿರುವಂಥದ್ದನ್ನು ನಾವು ನೋಡ್ತೀವಿ. ಅದಾಗಬಾರ್ದು ಅಂತ ವಿಚಾರದಲ್ಲಿ ಇವತ್ತು ನಮ್ಮ ಘನ ಸರ್ಕಾರ, ನಮ್ಮ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಶಾಲಾ ಶಿಕ್ಷಣ ಮಂತ್ರಿ ಆಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಕೂಡ ಶಿಕ್ಷಣಕ್ಕಾಗಿ ಸಾಕಷ್ಟು ನೀತಿಯನ್ನು ಬದಲಾವಣೆ ಮಾಡೋದ್ರ ಮುಖಾಂತರ ನಮ್ಮ ರಾಜ್ಯದಲ್ಲಿ ಯಾವೊಬ್ಬ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಬಡವ ಬಲ್ಲಿಗ ಅನ್ನುವಂಥ ತಾರತಮ್ಯ ಆ ಶಿಕ್ಷಣದಲ್ಲಿ ಬರಬಾರ್ದು ಅನ್ನೋಂಥ ವಿಚಾರದಲ್ಲಿ ಶಿಕ್ಷಣಕ್ಕೆ ಎಲ್ಲ ರೀತಿಯ ವ್ಯವಸ್ಥೆನ ಇವತ್ತು ಮಾಡಿ ಮಾಡೋದ್ರ ಮುಖಾಂತರ ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿಯವರು ಕೂಡ ಆ ಮಕ್ಕಳಿಗೆ ಬಿಸಿ ಊಟ ಇರ್ಬೋದು, ಸಮವಸ್ತ್ರ ಇರ್ಬೋದು, ಪೌಷ್ಟಿಕ ಆಹಾರ ಇರ್ಬೋದು, ಪಠ್ಯಪುಸ್ತಕ ಇರ್ಬೋದು, ಹೀಗೆ ಅನೇಕ ರೀತಿಯ ಸವಲತ್ತನ್ನು ಕೊಡೋದ್ರ ಮುಖಾಂತರ ನಮ್ಮ ಮಕ್ಕಳು ಶಿಕ್ಷಣದ ಪ್ರಭುತ್ವವನ್ನು ಹೊಂದಬೇಕು ಅನ್ನೋಂಥ ಸದಾ ಇಚ್ಛೆ ಇವತ್ತು ನಮ್ಮ ಸರ್ಕಾರದ್ದು ಅನ್ನೋದನ್ನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೀನಿ ನಾನು. ಬರೀ ರಸ್ತೆಗಳಿಂದ ನಾವು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಥವಾ ಇನ್ಯಾವುದೇ ರೀತಿ ಅಭಿವೃದ್ಧಿ ಮಾಡಿದರೆ ಅದರಿಂದ ತೃಪ್ತಿಯನ್ನು ಪಡ್ತೀವಿ ಅನ್ನೋಂಥದ್ದನ್ನು ನಾವು ತಿಳ್ಕೊಬಾರ್ದು. ಇವತ್ತೇನು ನಾವು ಅಭಿವೃದ್ಧಿಯನ್ನು ಪಡಬೇಕಾದ್ರೆ, ವಿಶ್ವ ಮಟ್ಟದಲ್ಲಿ ನಮ್ಮ ದೇಶ ಇನ್ನೂ ಪ್ರಗತಿಯನ್ನು ಹೊಂದಬೇಕಾದ್ರೆ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು, ಶಿಕ್ಷಣನ ಪ್ರತಿಯೊಬ್ಬರು ಹೊಂದಬೇಕು ಅಂತ ವಿಚಾರದಲ್ಲಿ ನನ್ನ ಶಾಸಕನಾದ ನಂತರ ಕೆಲವೇ ದಿನದಲ್ಲಿ ಅನೇಕ ರೀತಿಯ ಟೀಕೆ ಟಿಪ್ಪಣಿಗಳಿಗೆ ನಾನು ಒಳಗಾದೆ. ನಾನು ವಾಟ್ಸಪ್ಪಲ್ಲಿ ನಾನು ನಾನು ಬಹಳ ಸಂತೋಷ ಆಗುತ್ತೆ ನನಗೆ, ಅದನ್ನು ಸ್ವಾಗತವನ್ನು ನಾನು ಮಾಡ್ತೀನಿ. ನಾನು ಅನೇಕ ಕಡೆ ಅಭಿವೃದ್ಧಿ ಆಗಿಲ್ಲ, ಅನೇಕ ಕಡೆ ರಸ್ತೆಗಳಾಗಿಲ್ಲ, ಇನ್ನು ಬೇರೆ ಬೇರೆ ವ್ಯವಸ್ಥೆಗಳು ಆಗಿಲ್ಲ ಅನ್ನೋದನ್ನು ಭಾಳಷ್ಟು ನಾನು ನೋಡಿದ್ದೀನಿ, ವಾಟ್ಸಪ್ ಮುಖಾಂತರ ನೋಡಿದ್ದೀನಿ, ಅದು ಸ್ವಾಗತ ಮಾಡಿದ್ದೀನಿ ನಾನು. ಯಾವ.
ಎಸಿ ಕಾವ್ಯರಾಣಿ ಅವರು ಮಾತನಾಡಿ, ಇಂದು ನಡೆಯುತ್ತಿರುವ ಕ್ರೀಡೆಗಳಲ್ಲಿ ನಿರ್ಣಾಯಕರ ಮಾತಿಗೆ ಬದ್ಧರಾಗಿ ಎಲ್ಲಾ ವಿದ್ಯಾರ್ಥಿಗಳು ನಡೆದುಕೊಳ್ಳಬೇಕು. ಅಲ್ಲದೆ ಶಿಕ್ಷಣ ಒಂದರಿಂದಲೇ ಎಲ್ಲವನ್ನ ಸಾಧಿಸಲು ಸಾಧ್ಯವಿಲ್ಲ. ಶಿಕ್ಷಣದ ಜೊತೆಗೆ ಮಕ್ಕಳು ಎಲ್ಲಾ ವಿಭಾಗದ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ಮಾರಿಕಾಂಬಾ ಶಾಲೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ಅಭಿಜ್ಞಾ ಹೆಗಡೆ ಯಕ್ಷಗಾನ ನೃತ್ಯ ಮಾಡಿ ಎಲ್ಲರನ್ನೂ ಮನರಂಜಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಸತೀಶ್ ನಾಯ್ಕ್, ಎಸಿ ಕಾವ್ಯರಾಣಿ, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ಬಿಇಒ ನಾಗರಾಜ್ ನಾಯ್ಕ್ ಹುಲೇಕಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಾಸಿಂ ಸಾಬ್, ಶಿರಸಿ ಶೈಕ್ಷಣಿಕ ಜಿಲ್ಲೆಯ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ಕುಮಾರ್ ನಾಯ್ಕ್, ದೇವರಾಜ್ ಮರಾಠೆ, ಅಜಯ್ ನಾಯ್ಕ್, ಪ್ರಕಾಶ್ ತಾರಿಕೊಪ್ಪ, ನಾರಾಯಣ ನಾಯ್ಕ್, ಸುರೇಶ್ ಪಟ್ಗಾರ್, ಸವಿತಾ ಭಟ್, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಇದ್ದರು. Canara plus news, Sirsi.